ಪ್ರದೋಷ ಪೂಜೆಯ ಹಾರ್ದಿಕ ಶುಭಾಶಯಗಳು. ಜೊತೆಯಲ್ಲೇ ಇವತ್ತಿನ ದಿವಸ ತುಂಬ ಖುಷಿಯಾದಂತಹ ಒಂದು ವಿಚಾರ ಅಂತ ಹೇಳಿದರೆ, ಮೊಟ್ಟ ಮೊದಲಿಗೆ ತುಮಕೂರಿನ ಮಹಾನ್ ಜನತೆಯಲ್ಲಿ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಅಲ್ಲಿಯ ಓರ್ವ ವ್ಯಕ್ತಿಗಳು ಒಂದು ಅದ್ಭುತವಾದಂತಹ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ತುಮಕೂರಿನ ಮಹಾನ್ ಜನತೆಯನ್ನು ಸ್ಮರಿಸ್ಕೊಳ್ಬೇಕಾಗುತ್ತೆ. ಏನಪ್ಪ ಅಂತ ಕೇಳಿದರೆ, ಮೂವತ್ತೇಳು ವರ್ಷದ ವ್ಯಕ್ತಿಯೋರ್ವರು ಬೆಂಗಳೂರಿನಲ್ಲಿ ವಾಸವಾಗಿರ್ತಾರೆ. ಅಂಥವರಿಗೆ ನಾರಾಯಣ ನೇತ್ರಾಲಯದಲ್ಲಿ ಈಗೊಂದು ನಾಲ್ಕು ತಿಂಗಳ ಹಿಂದೆ ಕಣ್ಣಿನ ದೃಷ್ಟಿಯ ಬಗ್ಗಾಗಿ ಆಪರೇಷನ್ ಇತ್ಯಾದಿಗಳನ್ನು ಮಾಡ್ತಾರೆ. ಮಾಡಿದರೂ ಕೂಡ ಕಣ್ಣಿನ ದೃಷ್ಟಿ ಹೇಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಕಣ್ಣಂಗೆ ಆಗಿ, ತದನಂತರದಲ್ಲಿ ಬಲ ಮತ್ತು ಎಡ ಎರಡೂ ಕಣ್ಣಿನ ದೃಷ್ಟಿಯು ಕೂಡ ಹೋಗ್ತದೆ. ತದನಂತರದಲ್ಲಿ ಅವರು ಪುನಃ ಕೇಳ್ತಾರೆ ವೈದ್ಯರನ್ನು, ಅವರು ಶುಗರಿನ ಸಮಸ್ಯೆಯಿಂದಾಗಿ ನಿಮಗೆ ಈ ರೀತಿಯಾದಂಥದ್ದಾಗಿದೆ ಅಂತ ಹೇಳೋದಾಗಿ ಹೇಳ್ತಾರೆ. ಅನಂತರದಲ್ಲಿ ಮೂರು ತಿಂಗಳುಗಳ ನಂತರದಲ್ಲಿ ಸಂಪೂರ್ಣವಾಗಿ ಕಣ್ಣು ಹೋಗ್ಬಿಡ್ತದೆ. ತಾಯಿಯಾದವಳು ಅನ್ನವನ್ನು ತಿನ್ನಿಸುವಂತಹ ಪರಿಸ್ಥಿತಿ ಆ ಒಂದು ವ್ಯಕ್ತಿಗೆ ಬರ್ತದೆ. ಅಂತಹ ಸಮಯದಲ್ಲಿ ಕೇಳಿರ್ತಕ್ಕಂತಹ ಇವರು ಅವರಿಗೆ ನಮ್ಮ ಬಗ್ಗಾಗಿ ತಿಳಿಸಿ ನಮ್ಮ ಮುಖೇನವಾಗಿ ಕ್ರಮವನ್ನು ತಗೊಳ್ಳಿಕ್ಕೆ ಹೇಳ್ತಾರೆ. ಹದಿಮೂರನೇ ತಾರೀಕು ಇದೇ ತಿಂಗಳ ರಾತ್ರಿ ಹತ್ತು ಗಂಟೆ ಸುಮಾರಿನಲ್ಲಿ ಈ ಕೆಲಸವನ್ನು ನಾವು ಕೈಗೆತ್ತಿಕೊಳ್ತೇವೆ. ಇವತ್ತು ಇಪ್ಪತ್ತನೇ ತಾರೀಕು ಅಂತ ಹೇಳಿದರೆ ಕರೆಕ್ಟಾಗಿ ಒಂದು ವಾರ ಕಳೆದಿದೆ. ಆದರೆ ಅವರು ನಿನ್ನೆನ ದಿವಸನೇ ಕೊಟ್ಟಿರ್ತಕ್ಕಂಥ ಮಾಹಿತಿ, ಕಣ್ಣಿನ ದೃಷ್ಟಿ ಹೇಳ್ತಕ್ಕಂಥದ್ದು ಮರಳಿ ಬರ್ತಾ ಇದೆ. ಸಂಖ್ಯೆಗಳನ್ನು ಅವರು ಗುರುತಿಡಿತಾ ಇದ್ದಾರೆ ಮತ್ತು ಅಷ್ಟೇ ಅಲ್ಲದೆ ಅವರು ಸ್ವತಂತ್ರರಾಗಿ ಊಟವನ್ನು ಮಾಡುವಷ್ಟರ ಮಟ್ಟಿಗೆ ಕಣ್ಣು ಕಾಣಿಸ್ತಾ ಇದೆ ಅಂತ. ಇದೆ ಅಲ್ವಾ ದೈವಿಕವಾದಂಥ ಶಕ್ತಿ. ಆದರೆ ಇಲ್ಲಿ ಇನ್ನೊಂದು ವಿಚಾರ ಅಂತ ಹೇಳಿದರೆ, ಅಂತಹ ವ್ಯಕ್ತಿಗಳು ಮಾರ್ಗದರ್ಶನವನ್ನು ಕೊಟ್ಟಿರ್ತಕ್ಕಂಥವರಿಗೆ ಶುಭವನ್ನು ಹಾರೈಸುತ್ತಾ, ಇವರಿಗೂ ಕೂಡ ಇನ್ನೂ ಒಳಿತನ್ನು ನಾವು ಭಗವಂತನಲ್ಲಿ ಕರುಣಿಸು ಅಂತ ಹೇಳೋದಾಗಿ ಕೇಳ್ಕೊಳ್ತಾ, ನಿಮ್ಮೆಲ್ಲರ ಸಹಕಾರದಿಂದ ಇಂತಹ ಒಂದು ಕೆಲಸ ಆಗಿದೆ ಅಂತ ಹೇಳೋದನ್ನು ಮಹಾನ್ ಜನತೆಯಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಕೇಳಿದರೆ ಯಾವ ಔಷಧಿಯೂ ಇಲ್ಲ, ಆ ವ್ಯಕ್ತಿಗಳು ಹೇಗಿದ್ದಾರೆ ಏನೂ ಹೇಳುವಂಥದ್ದು ಗೊತ್ತಿಲ್ಲ, ಕೇವಲ ಹೆಸರು ಮಾತ್ರ ನಮಗೆ ಗೊತ್ತಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಹಾರೈಸಿ ಒಳಿತಿಗೋಸ್ಕರವಾಗಿ ವಿಶ್ವಂಬರನ ಅನುಗ್ರಹವನ್ನು ತೆಗೆದುಕೊಳ್ಳಿ.